ಅತ್ಯಂತ ರೋಚಕವಾಗಿ ಸಾಗಿದ ಸಣ್ಣ ಮೊತ್ತದ ಹೋರಾಟದಲ್ಲಿ Mumbai Indians ತಂಡ Gujarat Titans ವಿರುದ್ಧ 6 ರನ್ಗಳ ಸೋಲು ಕಂಡಿದೆ. ಈ ಸೋಲಿನಿಂದ ಹಾರ್ದಿಕ್ ಪಾಂಡ್ಯಗೆ ಭಾರೀ ಮುಖಭಂಗವಾಗಿದೆ. ಮಾಜಿ ತಂಡದ ವಿರುದ್ಧವೇ ಸೋಲಿನ ಅವಮಾನಕ್ಕೆ ಒಳಗಾಗಿದ್ದಾರೆ. ವಿಶ್ವದ ಅತಿದೊಡ್ಡ Cricket ಸ್ಟೇಡಿಯಂ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದ ಈ ಪಂದ್ಯದಲ್ಲಿ ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಗುಜರಾತ್ ಜಸ್ಪ್ರೀತ್ ಬುಮ್ರಾ ಘಾತಕ ದಾಳಿಗೆ ತಡೆಯೊಡ್ಡುವಲ್ಲಿ ವಿಫಲವಾಗಿ 6 ವಿಕೆಟ್ಗೆ 168 ರನ್ಗಳ ಸಾಧಾರಣ ಮೊತ್ತ ಕಲೆ ಹಾಕಿತು. ಈ ಮೊತ್ತವನ್ನ ಬೆನ್ನಟ್ಟಿದ Mumbai Indians 20 ಓವರ್ ಆಡಿ 9 ವಿಕೆಟ್ ಕಳೆದುಕೊಂಡು 162 ರನ್ಗಳನ್ನು ಮಾತ್ರ ಗಳಿಸಿ ಸೋಲ್ತು. ಗುಜರಾತ್ ಗೆಲುವಿನೊಂದಿಗೆ ಹಾಲಿ ಆವೃತ್ತಿಯಲ್ಲಿ ನಡೆದ ಎಲ್ಲ 5 ಪಂದ್ಯಗಳಲ್ಲಿಯೂ ತವರಿನ ತಂಡವೇ ಗೆಲುವು ಸಾಧಿಸಿದ ಹಾಗಾಯಿತು. ಮುಂಬೈ ಪರ ಬ್ಯಾಟಿಂಗ್ ಇಳಿದ Ishan Kishan 4 ಎಸೆತ ಎದುರಿಸಿ 0ಗೆ ಔಟ್ ಆದರು. ಇನ್ನು RohitSharma 29 ಎಸೆತಗಳಲ್ಲಿ ಆಕರ್ಷಕ ಆಟ ಆಡಿ 43 ರನ್ ಗಳಿಸಿದ್ರು. ನಮನ್ ಧೀರ್ 10 ಎಸೆತದಿಂದ 20 ರನ್ ಗಳಿಸಿ ಔಟ್ ಆದರು. ಡೆವಾಲ್ಡ್ ಬ್ರೇವಿಸ್ ಅವರು ಮೋಹಿತ್ ಶರ್ಮಾ ಹಿಡಿದ ಭಯಾನಕ ಕ್ಯಾಚ್ಗೆ ವಿಕೆಟ್ ಚೆಲ್ಲಿದ್ರು. ಅಂತಿಮ ಓವರ್ನಲ್ಲಿ ಮುಂಬೈ ಗೆಲುವಿಗೆ 19 ರನ್ ತೆಗೆಯುವ ಸವಾಲು ಎದುರಾಯಿತು. ಉಮೇಶ್ ಯಾದವ್ ಎಸೆದ ಈ ಓವರ್ನ ಮೊದಲೆರಡು ಎಸೆತಗಳಿಗೆ ನಾಯಕ ಪಾಂಡ್ಯ ಸತತವಾಗಿ ಸಿಕ್ಸರ್ ಹಾಗೆ ಬೌಂಡ್ರಿ ಬಾರಿಸಿ ರೋಚಕ ಹಂತಕ್ಕೆ ತೆಗೆದುಕೊಂಡು ಬಂದರು. ಇನ್ನೇನು ಪಾಂಡ್ಯ ಗೆಲುವಿನ ಹೀರೋ ಆಗ್ತಾರೆ ಅನ್ನುವಷ್ಟರಲ್ಲಿ ಮೂರನೇ ಎಸೆತದಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆದರು. ಮುಂದಿನ ಎಸೆತದಲ್ಲಿಯೂ ಉಮೇಶ್ ಮತ್ತೊಂದು ವಿಕೆಟ್ ಕಿತ್ತರು. ವಿಲನ್ ಆಗಬೇಕಾಗಿದ್ದ ಅವರು ಕೊನೆಗೆ ಹೀರೋ ಆಗಿ ಮೆರೆದಾಡಿದರು.